ಕನ್ನಡ ಕೊರಳು ಭಾಷಣ ಸರಣಿ. ವಿಶ್ವ ರಕ್ತದಾನಿಗಳ ದಿನ ಜೂನ್ 14. ವಿಶ್ವ ರಕ್ತದಾನಿಗಳ ದಿನ ಮಾನವತೆಯ ನಿಜವಾದ ಹಬ್ಬ. ರಕ್ತದಾನ ಎಂದರೆ ಜೀವದಾನ. ರಕ್ತದಾನವು ಯಾವುದೇ ಧರ್ಮ, ಜಾತಿ, ಭಾಷೆ ಎಂಬ ಭೇದವಿಲ್ಲದೆ ಒಂದು ಜೀವವನ್ನು ಉಳಿಸುವ ಪವಿತ್ರ ಕರ್ಮ. ಪ್ರತಿ ವರ್ಷ ಜೂನ್ 14ರಂದು ವಿಶ್ವದಾದ್ಯಂತ ವಿಶ್ವ ರಕ್ತದಾನಿಗಳ ದಿನವನ್ನು ಆಚರಿಸಲಾಗುತ್ತದೆ. ಈ ದಿನದ ಉದ್ದೇಶ ಸ್ವಯಂ ಪ್ರೇರಿತ ರಕ್ತದಾನವನ್ನು ಉತ್ತೇಜಿಸಲು ಹಾಗೂ ಧನ್ಯವಾದ ಸಲ್ಲಿಸಲು, ರಕ್ತದಾತರ ಮಹತ್ವವನ್ನು ಜನರ ಮನಸ್ಸಿನಲ್ಲಿ ಬಿಂಬಿಸಲು ಆಗಿದೆ. ಈ ದಿನದ ಇತಿಹಾಸ. ವಿಶ್ವ ರಕ್ತದಾನಿಗಳ ದಿನವನ್ನು ಜಾಗತಿಕ ಆರೋಗ್ಯ ಸಂಸ್ಥೆ WHO 2004ರಿಂದ ಆರಂಭಿಸಿದೆ. ಈ ದಿನವನ್ನು ಆಯ್ಕೆ ಮಾಡಲು ಕಾರಣ ಕಾರ್ಲ್ ಲ್ಯಾಂಡ್ಸ್ಟೈನರ್ ಎಂಬ ಜರ್ಮನ್ ವಿಜ್ಞಾನಿಯ ಜನ್ಮ ದಿನವಾಗಿದ್ದು, ಅವರು ರಕ್ತದ ಗುಂಪುಗಳನ್ನು A, B, AB, O ಪತ್ತೆ ಹಚ್ಚಿದ ಮಹಾನ್ ವಿಜ್ಞಾನಿ. ಅವರ ಆವಿಷ್ಕಾರವೇ ರಕ್ತದಾನವನ್ನು ಸುರಕ್ಷಿತವಾಗಿ ಮಾಡಬಹುದಾದ ಮಾರ್ಗವನ್ನು ತೆರೆದಿಟ್ಟಿತು. ರಕ್ತದಾನದ ಅವಶ್ಯಕತೆ. ದೈನಂದಿನ ಬದುಕಿನಲ್ಲಿ ಅನೇಕ ಸಂದರ್ಭಗಳಲ್ಲಿ ರಕ್ತದ ಅಗತ್ಯವಿರುತ್ತದೆ. ಅಪಘಾತ, ಶಸ್ತ್ರಚಿಕಿತ್ಸೆ, ಡೆಂಗ್ಯೂ, ತೀವ್ರ ಅನಿಮಿಯಾ, ಗರ್ಭಧಾರಣೆಯ ಸಮಯ, ಕ್ಯಾನ್ಸರ್ಗಳಂತಹ ಕಾಯಿಲೆಗಳಲ್ಲಿ ಎಲ್ಲ ಆಸ್ಪತ್ರೆಗಳಲ್ಲಿ ಸಾಕಷ್ಟು ಪ್ರಮಾಣದ ರಕ್ತವೇ ಇಲ್ಲದ ಕಾರಣ ಸಣ್ಣ ರೋಗಿಗಳಿಗೂ ಜೀವದ ಅಪಾಯ ಉಂಟಾಗಬಹುದು. ಇಂತಹ ಸಮಯದಲ್ಲಿ ಸ್ವಯಂ ಪ್ರೇರಿತರಾಗಿ ಬಂದು ದಾತರು ಒಂದು ಜೀವಕ್ಕೆ ನವಚೇತನ ನೀಡುತ್ತಾರೆ. ರಕ್ತದಾನಿಯ ಪಾತ್ರ. ರಕ್ತದಾನಿ ಎಂದರೆ ಜೀವ ಉಳಿಸುವ ಧೈರ್ಯಶಾಲಿ. ಒಂದು ದಿನದ ರಕ್ತದಾನದಿಂದ ಮೂರು ಜನರಿಗೆ ಜೀವ ಉಳಿಸಬಹುದು ಎನ್ನುವುದು ವೈದ್ಯಕೀಯ ಅಧ್ಯಯನಗಳಿಂದಲೇ ಸಾಬೀತಾಗಿದೆ. ರಕ್ತದಾನದಿಂದ ದಾತಿಗೆ ಯಾವುದೇ ಹಾನಿ ಆಗುವುದಿಲ್ಲ, ಬದಲಾಗಿ ದೇಹಕ್ಕೆ ಹೊಸ ರಕ್ತ ಕಣಗಳು ನಿರ್ಮಾಣವಾಗುತ್ತದೆ. ಆರೋಗ್ಯಕರ ವ್ಯಕ್ತಿಯು 3ರಿಂದ 4 ತಿಂಗಳಿಗೆ ಒಂದು ಬಾರಿ ರಕ್ತದಾನ ಮಾಡಬಹುದು. ಜಾಗೃತಿ ಮೂಡಿಸುವ ಕಾರ್ಯ. ಈ ದಿನದಂದು ಆಸ್ಪತ್ರೆಗಳು, ಸ್ವಯಂ ಸೇವಾ ಸಂಘಟನೆಗಳು, ಕಾಲೇಜುಗಳು, ಯುವ ಸಂಘಗಳು ರಕ್ತದಾನ ಶಿಬಿರಗಳನ್ನು ಆಯೋಜಿಸುತ್ತವೆ. ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲು ನಾಟಕ, ಪಥನಾಟಕ, ಪ್ರಭಾತ ಫೇರಿ, ಲಘುಚಿತ್ರಗಳು, ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೆ ಮುಂತಾದ ಕಾರ್ಯಗಳು ನಡೆಯುತ್ತವೆ. ಶಾಲಾ ಕಾಲೇಜು ಮಟ್ಟದಿಂದಲೇ ಮಕ್ಕಳಿಗೆ ಈ ಕುರಿತು ಜಾಗೃತಿ ನೀಡುವುದು ಅತ್ಯಗತ್ಯವಾಗಿದೆ.
ರಕ್ತದಾನದಿಂದ ಆರೋಗ್ಯ ಲಾಭ. ಬಹುತೇಕ ಜನರಲ್ಲಿರುವ ಒಂದು ತಪ್ಪು ಕಲ್ಪನೆ ಎಂದರೆ ರಕ್ತದಾನ ಮಾಡಿದರೆ ದೇಹ ದುರ್ಬಲವಾಗುತ್ತದೆ ಎಂಬುದು. ಆದರೆ ಸತ್ಯ ಏನೆಂದರೆ, ರಕ್ತದಾನ ಮಾಡಿದರೆ ದೇಹ ಹೊಸ ರಕ್ತವನ್ನು ತಯಾರಿಸಲು ಪ್ರೇರಣೆಯಾಗುತ್ತದೆ. ಇನ್ನುಳಿದಂತೆ ಕಬ್ಬಿಣದ ಮಟ್ಟ ಸಮತೋಲನದಲ್ಲಿ ಇರುತ್ತದೆ. ಹೃದಯದ ಆರೋಗ್ಯ ಉತ್ತಮವಾಗಿರುತ್ತದೆ. ಬದಲಾಗಿ ರಕ್ತದಾನ ಮಾಡುವ ವ್ಯಕ್ತಿಯು ನಿಯಮಿತವಾಗಿ ಆರೋಗ್ಯ ಪರೀಕ್ಷೆಗೂ ಒಳಗಾಗುತ್ತಾನೆ. ಸಾಮಾಜಿಕ ಹೊಣೆಗಾರಿಕೆ. ಪ್ರತಿಯೊಬ್ಬ ವ್ಯಕ್ತಿಯು ಈ ಜಗತ್ತಿನಲ್ಲಿ ಬೇರೊಬ್ಬರ ಬದುಕಿಗೆ ಬೆಳಕು ಕೊಡಬಲ್ಲ ಶಕ್ತಿಯುತ ವ್ಯಕ್ತಿಯಾಗಿರುತ್ತಾನೆ. ರಕ್ತದಾನವೆಂದರೆ ಕೇವಲ ದಾನವಲ್ಲ, ಅದು ನಮ್ಮ ಮಾನವೀಯತೆಯ ಪ್ರತಿಬಿಂಬ. ಒಬ್ಬನ ರಕ್ತ ಮತ್ತೊಬ್ಬನ ಜೀವ ಎಂಬ ಸತ್ಯವನ್ನು ನಾವು ಮನನ ಮಾಡಬೇಕಾಗುತ್ತದೆ. ಮುಕ್ತ ಸಂದೇಶ. ನೀವು ಬೃಹತ್ ಸೇವೆ ಮಾಡುವ ಅವಕಾಶವನ್ನು ಹುಡುಕುತ್ತಿದ್ದರೆ ರಕ್ತದಾನ ಆರಂಭಿಸಿ. ಇದು ಕಡಿಮೆ ಸಮಯದಲ್ಲಿ ಹೆಚ್ಚು ಮಹತ್ವದ ಕೆಲಸ. ನಿರ್ಣಯ. ವಿಶ್ವ ರಕ್ತದಾನಿಗಳ ದಿನವು ನಾವು ಬೇರೊಬ್ಬರಿಗಾಗಿ ಏನಾದರೂ ಮಾಡಬಹುದೆಂಬ ನೆನಪಿನ ಹಬ್ಬ. ಇನ್ನೊಬ್ಬರ ಸಣ್ಣ ತ್ಯಾಗದಿಂದ ಮತ್ತೊಬ್ಬರ ಜೀವ ಉಳಿಯಬಹುದು. ಈ ಭೂಮಿಯ ಮೇಲೆ ಪ್ರತಿಯೊಬ್ಬ ಜೀವಿಯು ಸುರಕ್ಷಿತವಾಗಿ ಬದುಕಲು ನಾವು ಸಹಾಯ ಮಾಡಬೇಕು. ಆದುದರಿಂದ ಆರೋಗ್ಯವಂತನಾಗಿದ್ದರೆ ದಯವಿಟ್ಟು ನಿಯಮಿತವಾಗಿ ರಕ್ತದಾನ ಮಾಡಿ. ಅದು ಬದುಕು ನೀಡುವ ದಾರಿಯಾಗಿದೆ. ಜೀವಕ್ಕೆ ಜೀವ ನೀಡುವ, ರಕ್ತಕ್ಕೆ ರಕ್ತ ನೀಡುವ ಮಾನವತಾವಾದದ ಈ ಮಹಾನ್ ಕಾರ್ಯಕ್ಕೆ ಉತ್ತೇಜನ ಕೊಡುವುದಕ್ಕಾಗಿ ಆಚರಿಸುವ ವಿಶ್ವ ರಕ್ತದಾನಿಗಳ ದಿನದ ಈ ಭಾಷಣ ಓದಿದವರಿಗೂ ಕೇಳಿದವರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ. ಕನ್ನಡ ಕೊರಳು ಲೈಕ್ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಧನ್ಯವಾದಗಳು.